JDS BJP ಈಗಾಗಲೇ ಬೃಹತ್ ಮಟ್ಟಿಗೆ ಪಾದಯಾತ್ರೆಯನ್ನ ಮಾಡ್ತಾ ಇದೆ. ಪಾದಯಾತ್ರೆಯಲ್ಲಿ ಸಾಕಷ್ಟು ವಿಶೇಷತೆಗಳು ಕೂಡ ಸೆಳೀತಾ ಇದೆ. ಯಾಕಂದ್ರೆ ಪ್ರಮುಖವಾಗಿ ಪಾದಯಾತ್ರೆಯಲ್ಲಿ ನಿಖಿಲ್ Kumaraswamy ಅವರು ಒಂದು ಟ್ಯಾಟೋ ಹಾಕ್ಸ್ಕೊಂಡ್ರೆ ಯುವಕ ಕೂಡ ನಮ್ ಜೊತೆ ಇದ್ದಾನೆ, ಅವನ್ನ ಮಾತಾಡ್ತಾ ಹೋಗ್ತೀನಿ.
ಸರ್ ಯುವಕರಲ್ಲ ಸರ್, ಎಲ್ಲರೂ ಇದೀವಿ ಸರ್.
ಎಲ್ರು ಹಾಕ್ಸಿದ್ರೆ? ಎಲ್ಲಿ ಎಲ್ಲಿದೆ ಟ್ಯಾಟೋ?
ನಿಖಿಲ್ Kumaraswamy
Nikhil Kumaraswamy ಸರ್ ಅಲ್ಲೇ ನೋಡ್ತೀರಾ ಸರ್, ನಮ್ ದೇವ್ರು ನೋಡಿ ಸರ್ ಇಲ್ಲಿ.
ನಿಜವಾದ ದೇವ್ರು.
ಓ, ಇವ್ರು ನಿಮ್ ದೇವರಾಗಾರೆ ಕುಮಾರಣ್ಣರು.
ಹೌದು ಹೌದು
ಹಾ, Kumaraswamy ಅವ್ರನ್ನ ಕುಮಾರಣ್ಣ ಅವ್ರು ನಮ್ ದೇವರು ಅಂತ ಇದ್ದಾರೆ. ಯಾಕಂದ್ರೆ ನಿಖಿಲ್ Kumaraswamy ಅವ್ರ ಫೋಟೋ ಟ್ಯಾಟೋ ಕೂಡ ಹಾಕ್ಸ್ಕೊಂಡಿದ್ದಾರೆ. ಯುವಕರು ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾ ಇದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನಕ್ಕೋಸ್ಕರ ಬಂದಿದ್ದೀರಿ ಹಂಗಾರೆ ಇವತ್ತು?
ಸರ್ ಇವತ್ತು ಪಾದಯಾತ್ರೆಗೋಸ್ಕರ ಬಂದಿದೀವಿ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷನ ಧೂಳಿಪಟ ಮಾಡ್ಬೇಕು ಅಂತ ಬಂದಿರೋದು ಸರ್ ಇಲ್ಲಿಗೆ.
ಎಲ್ಲರೂ ಕೂಡ ನಿಖಿಲ್ ಅವರ ಅಭಿಮಾನಿಗಳೇನಂತೀರ?
ಸರ್?
ಹೌದು ಸರ್, ನಿಖಿಲ್ ಅಣ್ಣನ ಅಭಿಮಾನಿನೇ.
ಹೌದು ಸರ್, ನಿಖಿಲ್ ಅಣ್ಣ ಅಭಿಮಾನಿಗಳು ಸರ್ ನಾವು
ಕರ್ನಾಟಕ ತುಂಬಾ ನಿಖಿಲ್ ಅಭಿಮಾನಿಗಳ ಕ್ರೇಜು ಮತ್ತು ನಿಖಿಲ್ ನವ ಇವಾಗ
ಎಲ್ಲಾರು ಸರ್, ಎಲ್ಲಾರು ಒಬ್ರಂತ ಅಲ್ಲ, ಸುಮಾರು ಜನ ಇದೀವಿ ಸರ್. ಇವಾಗ ಸದ್ಯಕ್ಕೆ
ಟ್ಯಾಟೋ ಎಲ್ಲ ಹಾಕ್ಸ್ಕೊಂಡ್ರೆ ಮನೇಲಿ ಬೈಯಲ್ವಾ?
ಸರ್ ಮನೆಯಲ್ಲೇ ಪೂಜೆ ಮಾಡ್ತೀವಿ ಸರ್. ಪೂಜೆಯಲ್ಲಿ ದೇವ್ರ ಮನೇಲಿ ನಮ್ಮ ಅಪ್ಪ ಅಮ್ಮ ಪೂಜೆ ಮಾಡ್ತಾರೆ ಸರ್.
ದೇವ್ರ ಮೇಲೆ ಪೂಜೆ
ನಿಖಿಲ್ ಅಣ್ಣನು ಕುಮಾರಣ್ಣನು ಇಟ್ಟು ದೇವ್ರ ಮನೇಲಿ ಪೂಜೆ ಮಾಡ್ತಾರೆ.
ಅಂದ್ರೆ ಈಗ ಪಾದಯಾತ್ರೆ ಮುಗಿಯೋವರೆಗೂ ಕೂಡ ನೀವು ಭಾಗಿಯಾಗ್ತೀರಾ ಇಲ್ಲ ಇವತ್ತಿಗೆ ಮಾತ್ರನಾ?
ಇಲ್ಲ ಇಲ್ಲ ಇಲ್ಲ, ನಿಖಿಲ್ ಅಣ್ಣ ಎಲ್ಲಿ ಗಂಟ ಪಾದಯಾತ್ರೆ ಮಾಡ್ತಾರ ಅಲ್ಲಿ
ಮುಗಿಗಂಟನೂ ಭಾಗಿಯಾಯ್ತೀವಿ.
ಮಾಡ್ತಾರೆ ಅಲ್ಲಿ ಗಂಟ ರೆಡಿ.
ಗಂಟ. ಮೈಸೂರೇ ಅಂತ ಅಲ್ಲ, ನಿಖಿಲ್ ಅಣ್ಣ ಎಲ್ಲಿ ಗಂಟನಾರು ಮಾಡ್ಲಿ.
ಈಗೆಲ್ಲ ಎಲ್ಲೇ ಮಾಡ್ತಾ ಇದ್ರು ಸರ್.
ಅಲ್ಲಿ ಗಂಟೆ ನಾವು
ಒಂದ್ಸಲ ಮಾದೇಶ್ವರ ಬೆಟ್ಟದಲ್ಲಿ ಮಾಡಿದ್ರು, ಒಂದ್ಸಲ ಮಾದೇಶ್ವರ ಬೆಟ್ಟದಲ್ಲಿ ಮಾಡಿದ್ರು, ಇವಾಗ ಇಲ್ಲೂ ಬಂದಿದೀವಿ.
ಆಲ್ ಕರ್ನಾಟಕ.
ಅಪ್ಪು ನಿಖಿಲ್ ಅಣ್ಣ ಎಲ್ಲಿ
ಭವಿಷ್ಯದ ಮುಖ್ಯಮಂತ್ರಿ ಯುವರಾಜ ನಿಖಿಲ್ ಅಣ್ಣವರು,
ನೀವು ಹಾಕ್ಸ್ಕೊಬಿಟ್ಟಿರ tattoo.
NK bus ರಾಜ್ಯಕ್ಕೆ ಒಬ್ಬರೇ ಅಧಿಪತಿ ದಳಪತಿ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ನೆಕ್ಸ್ಟ್ ನಮ್ಮ ಆಸೆಯ ಅಭಿಮಾನಿಗಳ ಆಸೆಯ ನಿಖಿಲ್ ಅಭಿಮಾನಿಗಳ ಆಸೆಯ ಕರ್ನಾಟಕ ರಾಜ್ಯಕ್ಕೆ ಭವಿಷ್ಯದ ಮುಖ್ಯಮಂತ್ರಿ ನಿಖಿಲ್ ಆಗ್ಬೇಕು ಅಂತ ಎಲ್ಲ ಅಭಿಮಾನಿಗಳ ಕೋರಿಕೆ.
ನಮ್ಮ ಆಸೆ ಏನೂ ಇಲ್ಲ ಸರ್.
ಇದಿಷ್ಟು ನಿಖಿಲ್ ಅವರ ಮತ್ತೆ Kumaraswamy ಅವರ ಅಭಿಮಾನಿ. ಯಾಕಂದ್ರೆ ಅವ್ರು ನೋಡ್ತಾ ಇದ್ದಾರೆ, ಎಲ್ಲರೂ ಕೂಡ ಟ್ಯಾಟೋಗಳನ್ನ ಹಾಕೊಂಡಿದ್ದಾರೆ. ಟ್ಯಾಟೋಗಳನ್ನ ಹಾಕೊಂಡು ಪಾದಯಾತ್ರೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ಕೇವಲ 2-3 ದಿನ ಅಲ್ಲ, ನಾವು ಸಂಪೂರ್ಣವಾಗಿ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತೀವಿ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಿಖಿಲ್ ಅವರು ಕೂಡ ಪಾದಯಾತ್ರೆಯಲ್ಲಿ ಭಾಗಿ ಎಷ್ಟು ದಿನ ಆಗ್ತಾರೆ, ಅಲ್ಲಿವರೆಗೂ ಕೂಡ ನಾವು ಪಾದಯಾತ್ರೆಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿ ಅವರು ಕೂಡ ನನ್ನ ಜೊತೆ ಹೆಜ್ಜೆ ಆಗ್ತಾ ಇದ್ದಾರೆ ಎಲ್ಲರೂ ಕೂಡ. ಯಾಕಂದ್ರೆ ಪಾದಯಾತ್ರೆ ಜೋರಾಗಿ ನಡೀತಾ ಇದೆ. ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಮೈಸೂರಿಗೆ ಸಾಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ನಿಖಿಲ್ ಅವರ ಅಭಿಮಾನಿಗಳು ದೊಡ್ಡ ಮಟ್ಟಿಗೆ ಸೇರ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಿಖಿಲ್ ಅವರ ಟಾಟಾ ಹಾಕ್ಸ್ಕೊಂಡಿರುವಂತ ಒಂದು ಯುವಕರ ಗುಂಪು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಗಮನ ಕೂಡ ಸೆಳೀತಾ ಇರುವಂತು. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, TV9 Bidadi.